ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ ಪತ್ರಿಕಾ ಸುದ್ದಿಗೋಷ್ಠಿ ತಾಲೂಕು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ಅಂಬರೀಶ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಪ್ರಾರಂಭವಾಗಿ ಒಂದು ವರ್ಷ ಪೂರ್ಣಗೊಳಿಸಿ ಎರಡನೇ ವರ್ಷಕ್ಕೆ ಕಾಲಿಟ್ಟ ಸಂದರ್ಭ ನಮ್ಮ ಹೋರಾಟಗಳ ಹಿನ್ನೆಲೆಯಲ್ಲಿ ಮಾರ್ಚ್ ತಿಂಗಳು ಇಪ್ಪತ್ತೇಳನೇ ತಾರೀಕು ಟೌನ್ ಹಾಲ್ ಸಭಾಂಗಣದಲ್ಲಿ ಬೃಹತ್ ಮಟ್ಟದ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ಜಿಲ್ಲೆಯಾದ್ಯಂತ ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ, ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ, ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿ, ತಾಲೂಕು ಅಧ್ಯಕ್ಷ ತಿಪ್ಪಯ್ಯ, ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷ ಚಾಂದ್ ಪಾಷಾ, ಅನೇಕ ಸಂಘಟನೆಯ ಸದಸ್ಯರು ಪಾಲ್ಗೊಂಡಿದ್ದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಬಹಳಷ್ಟು ವಿಜೃಂಭಣೆಯಿಂದ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಷ್ಟರ ಮಟ್ಟಿಗೆ ಹೋರಾಟಗಳನ್ನು ಮಾಡಿದೆ ಎನ್ನುವಂಥದ್ದನ್ನು ಉತ್ತಮವಾದಂಥ ಬೆಳಗಿನೊಂದಿಗೆ ಉತ್ತಮವಾದಂಥ ಹೋರಾಟಗಳೊಂದಿಗೆ ನಾವು ಮುನ್ನಡೆಸಬೇಕು, ಅದು ನಡೀಬೇಕು. ಯಾರು ತುಂಬ ಜನ ಹೇಳ್ತಾರೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಇಂಥ ಹತ್ತು ಜನ ಇಲ್ಲ, ಇಪ್ಪತ್ತು ಜನ ಇಲ್ಲ ಅಂತ. ನಿಜ ಹತ್ತು ಜನ ಇಪ್ಪತ್ತು ಜನ ಇಲ್ಲ ಅಂತ ಹೋರಾಟಗಳು ಮಾಡಿರ್ತಕ್ಕಂಥ ನಮಗೆ ಗೊತ್ತು, ಎಷ್ಟು ಜನ ಸೇರಿಸಿದ್ದೀವಿ, ಏನು ಮಾಡಿದ್ದೀವಿ ಅನ್ನುವಂಥದ್ದು ನಮಗೆ ಗೊತ್ತು, ನಮ್ಮ ವೆಂಕಟೇಶ್ ಸರ್ ಗೊತ್ತು. ಹೋರಾಟದ ಹಾದಿಯಲ್ಲಿ ಅನಧಿಕೃತವಾಗಿ ಬಂದು ಮತ್ತು ಹೋರಾಟದ ಹಾದಿಯೇ ಗೊತ್ತಿರತಕ್ಕಂಥ, ಹೋರಾಟದ ಹೋರಾಟ ಯಾವ ರೀತಿ ಮಾಡಬೇಕಂತ ಗೊತ್ತಿರತಕ್ಕಂಥ ಅರಿವಿಲ್ಲದ ನಾಯಕರು ಹೇಳ್ಬೋದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮೊದಲ ರೀತಿ ಇಲ್ಲ ಅಂತಂದು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮೊದಲಿಗಿಂತ ಈಗ ಬಲಿಷ್ಠವಾಗಿ ನಾವು ಕಟ್ತಾ ಇದ್ದೀವಿ, ಕಟ್ಟಿದ್ದೀವಿ ಕೂಡ. ಆದರೆ ಆದ ಆದ ಕಾರಣದಿಂದಾಗಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಈ ಒಂದು ಮಾರ್ಚ್ ಬರುವಂಥ ಮಾರ್ಚ್ ತಿಂಗಳ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮೊದಲನೇ ವಾರ್ಷಿಕ ಸಮ್ಮೇಳನವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಚಿಂತಕರು, ಬರಹಗಾರರಿಗಾಗಲಿ ಅಥವಾ ನಿರತರಾಗಿರ್ತಕ್ಕಂಥ I A S I P S ಅಧಿಕಾರಿಗಳಿಗೆಲ್ಲ ಸನ್ಮಾನ ಮಾಡುವುದರ ಒಂದು ಮೂಲಕ ನಮ್ಮ ವಾರ್ಷಿಕ ಸಮ್ಮೇಳನವನ್ನು ಕೊಂಡೊಯ್ತೀವಿ ಅಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಪತ್ರಿಕೆ ಮಾಧ್ಯಮದ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಈಗಾಗಲೇ ಕಾರ್ಯಕ್ರಮದ ವಿಚಾರವನ್ನು ಈಗಾಗಲೇ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಿಕ್ಕನಾರಾಯಣರವರು ಮತ್ತು ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಾಮಚಂದ್ರ ಅವರು ವಿಸ್ತಾರವಾಗಿ ತಿಳಿಸಿದ್ದಾರೆ. ಈಗಾಗಲೇ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾದ್ಯಂತ ತನ್ನದೇ ಆದ ಒಂದು ಅಸ್ತಿತ್ವವನ್ನು ಇಟ್ಕೊಂಡು ಎಲ್ಲ ಜಾತಿಯ ಬಡವರ ಪರವಾಗಿ ನಿರಂತರವಾಗಿ ಹೋರಾಟದ ಮೂಲಕವಾಗಿ ಒಂದು ಸಂಘಟನೆ ತನ್ನದೇ ಆದಂಥ ಒಂದು ರೂಪುರೇಷೆಗಳನ್ನು ಅಳವಡಿಸ್ಕೊಂಡು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಚಿಕ್ಕನಾರಾಯಣವರು ನಾವು ಎಲ್ಲ ಕೂಡ ಬೇರೆ ಬೇರೆ ಸಂಘಟನೆಗಳಲ್ಲಿ ಮೂವತ್ತು ಮೂವತ್ತೆರಡು ವರ್ಷಗಳ ಸುದೀರ್ಘ ಹೋರಾಟದ ಅನುಭವ ಜೊತೆಗೆ ಅನೇಕ ಹೋರಾಟಗಳ ಏಳುಬೀಳುಗಳನ್ನು ಕಂಡಿದ್ದೇವೆ. ಈಗ ನಾವೇ ನಾವೆಲ್ಲರೂ ಕೂಡ ಚಿಕ್ಕನಾರಾಯಣವರು ಹೇಳ್ದಂಗೆ ಹಿಂದೆ ಜಿ ವಿ ಶಂಕರ್ ಅವರು ನಮ್ಮ ನಾಯಕರಾಗಿದ್ದರು. ಅವರು ಅಕಾಲಿಕ ಮರಣದಿಂದಾಗಿ ಸ್ವಲ್ಪ ಸಂಘಟನೆಯಲ್ಲಿ ಸ್ವಲ್ಪ ಅಡೆತಡೆಗಳಾಗಿ ಅಂಥ ಒಂದು ಸಂದರ್ಭ ಒದಗಿ ಬಂದಾಗ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಾಡಬೇಕಂತೇಳಿ ಅನೇಕ ರಾಜ್ಯದ ಜಿಲ್ಲೆಯ ಮುಖಂಡರುಗಳು ಸೇರಿ ಈ ತೀರ್ಮಾನ ಮಾಡಿ ಸಂಘಟನೆಯನ್ನು ನಾವು ಮಾರ್ಚ್ ಇಪ್ಪತ್ತೇಳರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗಾಂಧಿ ಭವನದಲ್ಲಿ ಮಾಡಿದ್ವಿ. ಅದಾದ ನಂತರ ಅನೇಕ ಹೋರಾಟಗಳ ಮೂಲಕವಾಗಿ ಜನರ ಒಂದು ಹತ್ತಿರ ಸಂಘಟನೆ ಇವತ್ತು ಸಂಘಟನೆಯೇ ಇವ್ರ ಕೈಲಿ ಮಾ ನಡ್ಸೋಕ್ಕಾಗೋದಿಲ್ಲ, ಮಾಡೋಕ್ಕಾಗಲ್ಲ ಅಂತ ಅಂಥ ಸಂದರ್ಭದಲ್ಲಿ ಕೆಲವೇ ಮಂದಿಗಳನ್ನು ಇಟ್ಕೊಂಡು ಇವತ್ತು ರಾಜ್ಯದ ಅನೇಕ ವಿಚಾರಗಳನ್ನು ಇಟ್ಕೊಂಡು ಸರ್ಕಾರ ಗಮನ ಸೆಳೆಯುವಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ.
ಈ ಒಂದು ಪತ್ರಿಕೆ ಹಿನ್ನೆಲೆ ಏನಪ್ಪ ಅಂತಂದರೆ, ಒಂದು ವರ್ಷ ಪೂರ್ಣಗೊಂಡು ಎರಡನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಈ ಒಂದು ಸಂಘಟನೆ, ಆ ಸಂಘಟನೆಯ ಒಂದು ಬಲಪಡಿಸಲಿಕ್ಕೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಲಪಡಿಸಲಿಕ್ಕೆ ನಾವು ಒಂದು ಮಾರ್ಚ್ ಇಪ್ಪತ್ತೇಳರಂದು ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಆ ಸಮಾವೇಶಕ್ಕೆ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಅವರು ಯಾವ ರೀತಿ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಒಂದು ಸೂಚನೆ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕೆ ಹೇಳಿದ್ದಾರೆ. ಈ ಪತ್ರಿಕೆ ಹೇಳಿಕೆ ಹೇಳಿದ್ದು ಅವರು ಹೇಳಿದ ರೀತಿಯಲ್ಲೇ ನಾವು ಈ ಒಂದು ಸಂಘಟನೆ ಇನ್ನೂ ಬಲಪಡಿಸಲಿಕ್ಕೆ ನಾವು ಎಲ್ಲರೂ ಒಗ್ಗೂಡಿ ಇದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.